Hi guys, good morning. ಎಷ್ಟು ಸಿಮ ಸಿಮ ಉಂಟಲ್ವಾ ಮ್ಯಾಂಗ್ಳೂರಲ್ಲಿ, ತುಂಬ ಇದೇ ಉಂಟು ಕೋಲ್ಡ್ ಕ್ಲೈಮೇಟ್. ಆ್ಯಕ್ಚುಲಿ ನಾನು ನನ್ನ ಅಜ್ಜಿ ಮನೆಯಲ್ಲಿ ಬಂದಿದ್ದೀನಿ. ಆ್ಯಕ್ಚುಲಿ ಹಲಸಿನ ಹಣ್ಣು ಉಂಟಲ್ವಾ, ತಿಂದು ತಿಂದು ಸಾಕಾಯಿತು ಗೊತ್ತಾಯ್ತಾ. ಎರಡು ಮೂರು ಉಂಟು, ಬಟ್ ನನಗೆ ಅದು ವೇಸ್ಟ್ ಮಾಡಲಿಕ್ಕೆ ಬಂಜಿ ಹೊಟ್ಟೆ ನೋವು ಆಗುತ್ತೆ. ಸೊ ನನ್ನ ಅಜ್ಜಿ ಹೇಳಿದರು ನನಗೆ, ನಾನು ಒಂದು ಹಲಸಿನ ಹಣ್ಣು ಗಟ್ಟಿ ಮಾಡ್ತೀನಿ ಅಂತ. ಓಕೆ, ಸೊ ಬನ್ನಿ ನನ್ನ ಅಜ್ಜಿಯ ಸ್ಪೆಷಲ್ ಹಲಸಿನ ಹಣ್ಣು ಗಟ್ಟಿ ನೋಡೋಣ, ಅವರು ಹೇಗೆ ಮಾಡ್ತಾರೆ ಅಂತ. ಏತಿ ಎಡ್ಡೆ ಪರಿಮಳ. ಗುಜ್ಜದ ಗಟ್ಟಿ. ಓಹ್
ಮೂಜಿ ಎಪ್ಪಡ.
ಗೈಸ್, ಫೈನಲಿ ಹಲಸಿನ ಹಣ್ಣು ಗಟ್ಟಿ ರೆಡಿ ಆಗಿದೆ. ನೋಡಲಿಕ್ಕೆ ಹೀಗ ಉಂಟು ನೋಡಿ. ಓಕೆ, ಟೇಸ್ಟ್ ಮಾಡಿ ನೋಡೋಣ ಹೇಗೆ ಉಂಟು ಅಂತ. ಹೀಗ ಹೀಗ ಇದೆ ಲೀವ್ಸ್ ಫ್ಲೇವರ್ ಕೂಡ ಬರುತ್ತೆ. ಓಕೆ, ಹ್ಮ್ ನಿಮ್ಮ ಊರಲ್ಲಿ ಇದೇ ಮಾಡ್ತಾರಾ ಇಲ್ವಾ ಅಂತ ನನಗೆ ಹೇಳಿ. ಆಲ್ಮೋಸ್ಟ್ ಎಲ್ಲ ಇಲ್ಲಿ ಕರ್ನಾಟಕದಲ್ಲಿ ಇದೇ ಮಾಡ್ತಾ ನನಗೆ ಗೊತ್ತುಂಟು. ಓಕೆ, ನನಗೆ ಇಷ್ಟ ಆಯಿತು. Pepper, black pepper flavour, coconut flavour ಎಲ್ಲ ಬರ್ತಾ ಉಂಟು. ಮಿಕ್ಸ್ ಫ್ಲೇವರ್ ಆಗ್ತಾ ಉಂಟು ನನ್ನ ಬಾಯಲ್ಲಿ. I just love it.